You is of fam ಆಯ್ತು. So welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಇವತ್ತು ಸ್ಯಾಟರ್ಡೆ ಆದ್ದರಿಂದ ಆ, ಇವತ್ತು ಸ್ಕೂಲ್ ಇಲ್ಲ, ಆ, ಯಾಕಂದರೆ ಇವತ್ತು ಷಷ್ಠಿ ಇದೆ, ಅದಕ್ಕೇ ರಜಾ ಕೊಟ್ಟಿದ್ದಾರೆ. ಇವತ್ತು ಮತ್ತು ನಾಳೆ ಮಂಡೇ ಎಕ್ಸಾಮ್ ಬರೀಬೇಕು. ಆ, ಈಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಆ, ನಾನು ಬೆಳಗ್ಗೆ ಲೇಟಾಗಿ ಆರು ಗಂಟೆಗೆ ಹೋಗಿ ಆಟ ಆಡ್ಕೊಬಂದು, ಆ, ಆಟ ಆಡೋಕ್ಕೆ ಹೋಗಿದ್ರು ಕೂಡ ಮೂರೇ ಮ್ಯಾಚ್ ಆಡೋಕ್ಕಾಗಿದ್ದು, ಆಟ ಆಡ್ಕೊ ಬಂದೆ. ಆ, ಬಂದ ತಕ್ಷಣ ನಾಷ್ಟ ರೆಡಿಯಾಗಿದೆ. ಆ, ಷಷ್ಠಿ ಹಿಂದಿದ್ದ ದಿನ ಆ, ಪೂಜೆ ಸ್ನಾನ ಮಾಡ್ಕೊಂಡು ಎಲ್ಲರೂ ಪೂಜೆ ಮಾಡೋಕೆ ಹೋಗ್ಬೇಕು. ಹ್ಮ್, ನಾಷ್ಟ ಪೊಂಗಲಾಗಿದೆ ನೋಡಿ. ಪೊಂಗಲ್ಲು, ಆ, ಸಿಹಿ ಪೊಂಗಲು, ಖಾರ ಪೊಂಗಲ್ಲು, ಚಟ್ನಿ ಮತ್ತು ಸೈಡ್ಸ್ಗೆ ಕುಕುಂಬರು ಅಷ್ಟೇ. ಈಗ ತಿನ್ಕೊಂಡು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆಮೇಲೆ ನಮ್ಮ ಅಪ್ಪಂಗಲ್ಲಿ ಇಟ್ಟಿದ್ದಾರೆ, ಈಗ ಬಂದವರು ತಿನ್ನಬೇಕು. ಆಮೇಲೆ ನಮ್ಮ ಅಮ್ಮದು ತಿಂದಾಗಿದೆ, ರೋಯ್ತಾರೆ ಈಗ ಅಂಗಡಿಗೆ ಕಳ್ಸೋಕ್ಕೆ. ನಾ ಈಗ ಬಂದ್ರಿಂದ ಸುಸ್ತಾಗಿರುತ್ತೆ, ಅದಕ್ಕೆ ತಿನ್ಕೊಂಡು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಬೇಗ ಸ್ನಾನ ಮಾಡ್ಕೊಂಡು ನಮ್ಮಪ್ಪ ನಮ್ಮ ಅಪ್ಪನೂ ಸ್ನಾನ ಮಾಡ್ಕೊಂಡು ಎಲ್ಲ ನೀಟಾಗಿ ರೆಡಿಯಾಗಿ ಸಂಜೆ ಒಂದು ಐದು ಗಂಟೆಗೆ ಹೋಯ್ತೀವಿ, ಅಂದರೆ ಪೂಜೆ ಮಾಡೋಕೆ ಹೋಯ್ತೀವಿ. ಬನ್ನಿ. ಆಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಬ ಒಂದು ಇಬ್ಬರು ಮೂರು ಜನ ಬೆಳ ಬೆಳಗ್ಗೆನೇ ಮಾಡಿಬಿಡ್ತಾರೆ, ಯಾಕಂದರೆ ಆಫೀಸ್ಗೆ ಹೋಗಿದ್ದಿರುತ್ತೆ, ಆ, ಬೇರೆ ಬೇರೆ ಕೆಲಸಗಳಿರ್ತಾವಲ್ಲ, ಅದಕ್ಕೆ. ಮ್, ಬನ್ನಿ ಈಗ ಸರಿಯಾಗಿ ಬ್ಯಾಟಿಂಗ್ ಮಾಡಿ ಮುಂದಿನ ಕಂಟಿನ್ಯೂ ಮಾಡಿ. ಫ್ಯಾಮ್, ಸೊ ಫೈನಲಿ ಬಾತ್ ತಿನ್ ಬಿಸಿಬೇಳೆ ಬಾತಲ್ಲ, ಪೊಂಗಲ್ ತಿನ್ಕೊಂಡು ಅಂಗಡಿಗೆ ಬಂದಿದ್ದೀನಿ. ಯಾಕಂದರೆ ನನ್ನ ತಂಗಿ ಸ್ಕೂಲ್ಗೆ ಹೋಗಿದ್ದಾಳೆ ಇವತ್ತು, ಅಂದರೆ ಫುಲ್ ಕ್ಲಾಸಲ್ಲ, ಪ್ರೋಗ್ರಾಮ್ಸ್ಗಳು ಮಾಡಿಸ್ತಾರೆ. ಏನಾರು ರಜಾ ಇದ್ದರೆ ಒಂದು ಎಂಟು ಗಂಟೆಯಿಂದ ಹತ್ತು ಗಂಟೆ ತನಕ ಆ ಥರ ಪ್ರೋಗ್ರಾಮ್ ಮಾಡಿಸಿದ್ರು. ಅದಕ್ಕೆ ಈಗ ಹೋಗಿದ್ದಾರೆ. ಹೋಗಿದ್ದು ಬಂದು ನಾನು ಮನೆಗೆ ಹೋಗ್ಬೇಕು, ಓದ್ಕೋಬೇಕು. ಲಾಸ್ಟು ತ್ರೀ ಸಬ್ಜೆಕ್ಟ್ಸ್ ಇದೆ, ಒಂದು ದಿನಕ್ಕೆ ಟೂ ಸಬ್ಜೆಕ್ಟ್ ಮಾಡ್ತಿದ್ದಾರೆ. ಆ, ಬನ್ನಿ ಬೇಗನೆ ಹೋಗಿ ಓದ್ಕೋಬೇಕು. ಆಮೇಲೆ ಸ್ನಾನ ಮಾಡ್ಕೊಂಡು, ಸ್ನಾನ ಮಾಡ್ಕೊ ಓದ್ಕೊಳ್ಳಲ್ಲ ಇಲ್ಲ, ಈಗಲೇ ಓದ್ಕೊಂಡು ಆ, ಓದ್ಕೋತಾ ಇರ್ತೀನಿ. ಆ, ನೀರು ಹಂಗೆ ಕಾಯ್ತಿರುತ್ತಲ್ಲ, ಹಾಗೆ ಸ್ನಾನ ಮಾಡ್ಕೊಂಡು ಸಿಗ್ತೀನಿ ನಿಮಗೆ, ಬನ್ನಿ. ಹಾಗೆ ಗೈಸ್, ನಾನು ಒಂದು ಶಾರ್ಟ್ಸ್ ಎಡಿಟ್ ಮಾಡಿ ಶಾರ್ಟ್ಸ್ ಹಾಕಿದ್ದೀನಿ, ನೀವು ಇನ್ನೂ ನೋಡಿಲ್ಲ ಅಂದರೆ ನೀವು ಚೆಕ್ಔಟ್ ಮಾಡ್ಬೋದು. ಪ್ರೊಫೈಲ್ ಓಪನ್ ಮಾಡಿ ಬರುತ್ತೆ. ಓಕೆ ಫ್ಯಾಮ್, ಸೊ ಇವತ್ತು ಷಷ್ಠಿಯ ದಿ ಷಷ್ಠಿ ದಿನ, ಆ, ಅದಕ್ಕೋಸ್ಕರ ಇವತ್ತು ಏನೇ ಏನು ಮಾಡಿ ಮಾಡ್ತಾರೆ ಅಂತ ನಿಮಗೆ ಗೊತ್ತು. ಆ, ಹೂ ಆ, ಹಾವಿನ ಹುತ್ತಕ್ಕೆ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡ್ತಾರೆ ಆ, ಅಂತ ನಾನು ನಾವು ಮಾಡೋದಂಗೆ, ಬಟ್ ಬೇರೆಯವ್ರು ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ಒಬ್ಬೊಬ್ಬರು ಸ ಉಪ ಉಪವಾಸ ಮಾಡ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ಆಮೇಲೆ ಹಾಲು ಮತ್ತು ಬೆಣ್ಣೆ ಹಾಕ್ತಾರೆ, ಅಂದರೆ ಹುತ್ತದೊಳಗೆ. ಆ, ನಾವು ಅಂಗಡೀಲಿ ಮಾರ್ತಿದ್ವಿ ಹುತ್ತು ಮತ್ತು ಹುತ್ತ ಅಂತಿದ್ದೀನಿ, ಹಾಲು ಮತ್ತು ಬೆಣ್ಣೆ. ಆ, ಬೆಣ್ಣೆ ನನಗೆ ಇಷ್ಟ ಇಲ್ಲ, ಬೆಣ್ಣೆ ಇಷ್ಟ ಇಲ್ಲ, ತುಪ್ಪ ಇಷ್ಟ ಇಲ್ಲ, ಅದೆಲ್ಲ ಇಷ್ಟನೇ ಇಲ್ಲ ನನಗೆ. ಬಟ್ ಅಂದರೆ ನನಗೆ ಅಂದರೆ ಮುಟ್ಟೋಕ್ಕೆಲ್ಲ ಇಷ್ಟ ಆಗುತ್ತೆ, ಬಟ್ ತಿನ್ನೋಕ್ಕೆ ತಿನ್ನೋಕ್ಕೆ ಇಷ್ಟ ಆಗೋಲ್ಲ. ಆಮೇಲೆ ಎಷ್ಟೋ ದಿನ ಇಲ್ಲೂ ತುಪ್ಪ ಇತ್ತು, ತೋರಿಸ್ತೀನಿ. ಇಲ್ಲೂ ಮಡ್ಗವ್ರೆ ಮಸ್ತ್. ಇಲ್ಲಿ ತುಪ್ಪದ್ದು ಒಂದು ಫಿಲಮ್ ಇದೆ ಕನ್ನಡದಲ್ಲಿ, ಯಾವುದು ಅಂತ ಕಮೆಂಟ್ ಮಾಡಿ. ಹೊಟ್ಟೆ ಒಳಗೆ ಇಟ್ಕೊಂಡು ತುಪ್ಪ ಕ ಏನೋ ತುಪ್ಪನ ಕಳ್ತನ ಮಾಡ್ತಿದ್ದ, ಆ ಫಿಲಮ್ ಯಾವುದು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಯಾರ್ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲಾಗಿದೆ, ಒಂದು ಗಂಟೆದಂಗೆ ಮನೆಗೆ ಇರ್ತಾರೆ. ಆಮೇಲೆ ನಾನು ಹೋಗಿ ಸ್ನಾನ ಮಾಡಿಕೊಂಡು ಓದ್ಕೋಬೇಕು. ಬನ್ನಿ. ಓಕೆ ಫ್ಯಾಮ್, ಸೊ ಫೈನಲಿ ಅಂಗಡಿಯಿಂದ ಬಂದು ಈಗ ಟೈಮ್ ಬಂದು ಮೂರುವರೆ ಆಗಿದೆ. ಎರಡು ಗಂಟೆಯಲ್ಲೇ ಬಂದು ಟೆಸ್ಟ್ ನೋಡ್ತಿದ್ದೆ. ಮೂರನೇ ಟೆಸ್ಟ್ ಸ್ಟಾರ್ಟ್ ಆಗಿದೆ. ಈಗ ಊಟ ಆಗಿದೆ. ಊಟ ತಿನ್ಕೊಂಡು ಸ್ನಾನ ಬೇರೆ ಮಾಡೋದಿದೆ. ಬೇಗನೆ ಈಗ ಊಟ ತಿನ್ಕೊಂಡು ನೀರು ಕಾಯ್ದಿದೆ ಅಂದ್ಕೊಂಡಿದ್ದೀನಿ. ಸ್ನಾನ ಮಾಡ್ಕೊಂಡು ಮುಂದಿನ ಕಡೆ ನೋಡ್ತೀನಿ, ಬನ್ನಿ. ನೋಡಿ ಗೈಸ್, ಮುಳ್ಳು ಚುಚ್ಕೊಬಿಟ್ಟಿತ್ತು ಬೆಳಗ್ಗೆ ಆಟ ಆಡ್ಬೇಕಾದ್ರೆ. ಆವಾಗಲೇ ಹೇಳ್ದಂಗೆ ಫುಲ್ಲು ನೋವ್ತೈತೆ. ಯಾಕೋ ಉದ್ದ ಐತೆ ಅನಿಸುತ್ತೆ. ಚಪ್ಪಲಿ ಹಾಕೊಂಡಿದ್ರು ಚಪ್ಪಲಿನೂ ಚುಚ್ಕೊಂಡು ಬಂದೈತೆ ಇದು. ಹ್ಞೂ ಬಾಲ್ ಹೊಂಟೋಗಿತ್ತು, ಬಾಲ್ ಎತ್ಕೊಬರಕ್ಕೆ ಹೋಗಿ ಆದರೂ ಮುಳ್ಳು ಸಖತ್ತಾಗಿ ಬಿದ್ದಿತ್ತು ಅಲ್ಲಿ ಮಾತ್ರ. ಕಾಲೇ ಇಡೋಕ್ಕೈತಿಲ್ಲ ನನ್ನ ಕೈಲಿ. ಗೈಸ್, ಅಲ್ಲಿ ಮೊಳೆ ಮೊಳೆ ಅಂತೀನಿ, ಏನೂ ಚುಚ್ಚಿರಲಿಲ್ಲ, ಮಣ್ಣಿತ್ತು ಅಷ್ಟೇ. ಅಲ್ಲೇ ಓಪನ್ ಆಗಿರ್ಬೇಕನ್ಸುತ್ತೆ ಚಪ್ಪಲಿಗೆ. ನೋಡಿ ಇಲ್ಲಿ ಚಪ್ಪಲಿ ಎಲ್ಲಿ ಎಲ್ಲಿ ಚುಚ್ಚಿರೋದು ಇಲ್ಲಿ, ಅಯ್ಯೋ ಇದ್ರಲ್ಲ, ಹಾಂ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಚುಚ್ಚಿ ಹೆಂಗೆ ಬಂದೈತೆ ಅಂತ. ಖತರ್ನಾಕ್ ಮಾತ್ರ. ಈಗ ಅಂಗಡಿಗೆ ಹೋಗ್ಬೇಕು. ಆಮೇಲೆ ಇವತ್ತು ಏನಮ್ಮ ಅದು, ಇವತ್ತು ಹೋಗಲ್ಲ ನಾವು, ಅಂದರೆ ಆಲೆ. ಓಕೆ ಫ್ಯಾಮ್, ಸೊ ಈಗ ನಾನು ನಗರಕ್ಕೆ ಹೋಗ್ಬೇಕು. ಮುಳ್ಳು ತೆಗ್ದಾಗಿತ್ತು. ನಗರಕ್ಕೆ ನಮ್ಮಪ್ಪ ಹೋಯ್ತಾರೆ, ನಾನು ಅಂಗಡಿ ನೋಡ್ಕೋಬೇಕು. ಬನ್ನಿ ಹೋಗೋಣ. ಆಮೇಲೆ ಇನ್ನೂ ಸ್ನಾನ ಕೂಡ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇಲ್ಲಿ ಊಟ ಮಾಡಿದ್ದೆ ಲೇಟ್ ಆಯಿತು, ಅದಕ್ಕೇ. ಆಮೇಲೆ ಹಾಲೇರಿಯಕ್ಕೆ ಇವತ್ತು ಹೋಗಲ್ಲ, ನಾಳೆ ಹೋಯ್ತಾರೆ. ನಾ ನಾಳೆ ಹೋಯ್ತೀವಿ ಎಲ್ಲರೂ, ಯಾಕಂದರೆ ಲೇಟಾಗೋಗಿದೆ. ಆಮೇಲೆ ಸಂಜೆ ಹೊತ್ತು ಯಾರು ಹೋಗಲ್ಲ ಅಂತ. ಬನ್ನಿ ಈಗ ಅಂಗಡಿಗೆ ಹೋಗಿ ಮುಂದಿನ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಂಗಡಿದು ಸಾಮಾನು ಕೊಡೋದು ಹೆಂಗೆ ಅಂತ ವೀಡಿಯೋ ಮಾಡಿ ಎಷ್ಟೊಂದು ದಿನ ಆಗಿದೆ, ವೀಡಿಯೋ ಮಾಡ್ತಿದ್ದೀನಿ ನೋಡಿ, ಎಂಜಾಯ್ ಮಾಡಿ, ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಹಾಗೆ ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದೆ ನಿನ್ನೆದು ವೀಡಿಯೋ. ಡೈಲಿ ವ್ಲಾಗ್ಸ್ ಹಾಕ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ಈಗ ಅಂಗಡಿಗೆ ಹೋಗ್ಬೇಕು, ಹೋಗೋಣ.
ಓಕೆ ಫ್ಯಾಮ್, ಸೊ ಫೈನಲಿ ಅಂಗಡಿಯಿಂದ ಬಂದು ನಾನು ಬಂದಷ್ಟು ಸ್ನಾನ ಮಾಡಿಕೊಂಡು ಆಮೇಲೆ ರಟ್ಟು ಕೊಟ್ಬಿಟ್ಟು ಒಂದು ಸ್ವಲ್ಪ ಪಾನಿಪುರಿ ತಂದಿದ್ರು, ತಿನ್ಕೊಂಡು ಓದ್ಕೊಂಡೆ. ಓದ್ಕೊಂಡಾದ್ಮೇಲೆ ಓದ್ಕೊಂಡಾದ್ಮೇಲೆ ಪಿ ಕೆ ಎಲ್ ನೋಡ್ತಿದ್ದೆ ಹಂಗೇ. ಈಗ ಊಟ ಮಾಡಬೇಕು. ಈಗ ಟೈಮ್ ಒಂದು ಹತ್ತು ಗಂಟೆ, ಹತ್ತು ಗಂಟೆ ಅಲ್ಲ, ಒಂಬತ್ತು ಮುಕ್ಕಾಲಾಗಿದೆ. ಊಟ ಮಾಡೋಕ್ಕಿಂತ ಮುಂಚೆ ಫುಲ್ಲು ಕಾಲು ಪೇನ್ ಆಯ್ತಿದೆ. ಅಂದರೆ ನೆನ್ನೆ ನೆನ್ನೆ ಅಂತೀನಿ, ಮುಳ್ಳು ತೆಗೆದ್ರಲ್ಲ, ಮುಳ್ಳು ತೆಗ್ದಿಲ್ಲ, ಬಟ್ ಕಸ ಇತ್ತಲ್ಲ ಅದನ್ನು ಸ್ವಲ್ಪ ಹಿಂಗೆ ತೆಗೆದಾಗ ಫುಲ್ಲು ನೋವು ಐತಿದೆ, ಕಾಲು ಕೆಳಗೆ ಇಡೋಕೆ ಐತಿಲ್ಲ. ಓಕೆ, ಈ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿ you tomorrow ಅಂದರೆ ನಾಳೆ. ಬಾಯ್, ಟೇಕ್ ಕೇರ್. ಅವರೆಕಾಳು ಮತ್ತು ಅನ್ನ ಸಾಂಬಾರು, ಅವರೆಕಾಳು ಸಾಂಬಾರು ಆಗಿದೆ, ತಿನ್ಕೊಂಡು ಮಲ್ಕೋಬೇಕು. ನಾಳೆ ಸಿಗ್ತೀನಿ.